ಡಿಕ್ಕಿ ಓಪನ್ ಡಿಕ್ಕಿ ಓಪನ್.
ಸರ್, ನೀವು ಯಾಕೆ ಅಷ್ಟೊಂದು ಫೋಟೋ ತೆಗಿ?
ಅಲ್ಲ, ಇದು ಇದು ಯಾಕೆ ಇದೇನು ಟೂರಿಸ್ಟ್ ಗಾಡಿಯಾ? ಹಾ, ಅಲ್ಲ ಆಂಬುಲೆನ್ಸಾ?
ಅಲ್ಲ ಸರ್, ನಮ್ಮ ದನಿ ದನಿ
ಹೇಳಿ ಹೇಳಿ ಹೇಳಿ, ತೊಂದರೆ ಇಲ್ಲ, ಹೇಳಿ.
ನಿಮ್ಗೆ ಪರ್ಮಿಷನ್ ಯಾರು ಕೊಟ್ಟರು ಆಂಬುಲೆನ್ಸ್ ಬಾಡಿ? ಅಲ್ಲ ಅಲ್ಲ, ಫಸ್ಟ್ ಅಲ್ಲ, ನೀವು ಹೇಳ್ಬೇಕಲ್ಲ
ಕಷ್ಟ
ಅಲ್ಲಿ ನೀ ಹೇಳ್ಬೇಕು, ನೀನು ಟೂರಿಸ್ಟ್ ಗಾಡಿ ಅಲ್ಲ.
ನೀವು.
ಹಾ,
ಅಲ್ಲ ತಡಿ, ಈಗ ಪರ್ಮಿಷನ್ ಯಾರು ಕೊಟ್ಟರು ಹಾಕ್ಲಿಕ್ಕೆ ಇದರಲ್ಲಿ?
ಪರ್ಮಿಷನ್ ಇಲ್ಲ ನಮ್ದು ಪರಿಸ್ಥಿತಿ
ಇದು ಇದು ಆಂಬುಲೆನ್ಸ್, ಇದು ಟೂರಿಸ್ಟ್ ಕಾರ್ ಇದು.
ಟೂರಿಸ್ಟ್ ನಮ್ದು ಇಲ್ಲ, ನಮ್ದು ಸ್ವಲ್ಪ ಕಷ್ಟ ಬೇಡ.
ಹಾ, ಯಾಕೆ ಹಾಕಿದ್ರಿ ನೀವು? ಪೊಲೀಸ್ ಕಂಪ್ನಿ ಗಾಡಿ ಸೀಸ್ ಮಾಡ್ಲಾ?
ನಾನು ಅಂದ್ರೆ ಈಗ ಬಂದದ್ದು ಅಷ್ಟೇ ನಾವು ಕೆಲಸಕ್ಕೆ
ಹಾ ಹಾ ಹೌದು, ಯಾಕೆ ಹಾಕಿದೆ? ಯಾರು ಪರ್ಮಿಷನ್ ಕೊಟ್ಟರು ನಿಮಗೆ ಹಾಕ್ಲಿಕ್ಕೆ?
ಪರ್ಮಿಷನ್
ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟರು ಹೇಳಿ?
ಇಲ್ಲ, ನಮ್ ತಪ್ಪಾಗಿತ್ತು. ನಮ್ದಂದ್ರೆ ಈಗ ಬಂದ ಅಷ್ಟೇ ಸರ್.
ತಪ್ಪಲ್ಲ, ನೀವು ಇನ್ನು ಮುಂದೆ ಹಾಕ್ಬಾರ್ದು
ಹಾ, ಹಾಕುದಿಲ್ಲ.
ಅಲ್ಲ
ಫಸ್ಟ್ ಈಗ ಒಂದು ಕಷ್ಟದಲ್ಲಿ
ಸರ್, ನಾವು
ಸರ್. ಇದು ಸರಿ ಅಣ್ಣ, ನಿಮ್ಮ ಮಾತಿಲ್ಲ.
ಅಲ್ಲ, ನೀ ಅಮ್ಮ ನಿಮ್ ಕೈಲಿ ಮಾತಾಡೋದು, ನಿಮ್ ಕೈಲಿ ಮಾತಾಡೋದು.
ನೀವು ಪೇಪರ್ ಎಲ್ಲ ಉಂಟು.
ಎಂತಕಂದ್ರೆ ಟೂರಿಸ್ಟ್ ಗಾಡಿ ಅವ್ರು ಮಾಡೋದು ಹೇಗೆ?
ಅಲ್ಲಣ್ಣ,
ಇದೇ ಇದೆ.
ಈ ಗಾಡಿಯಲ್ಲಿ ಬಾಡಿ
ಹಾ,
ಗಾಡಿ ಅಲ್ಲ ನಮ್ಮ ಅಣ್ಣ ಅಣ್ಣ ಗಾಡಿ ಬೇರೆ ದನಿಯವರು, ನಾನು ಅವ್ರ ಹತ್ರ ರಿಕ್ವೆಸ್ಟ್.
ಹಾಕ್ಲಿಕ್ಕೆ ಇಲ್ಲ. ನಿಮ್ ದನಿದು ಅಲ್ಲ, ನೀವು ನಿಮ್ ಸ್ವಂತ ಗಾಡಿಯಲ್ಲಿ ಯಾವುದೇ ಇರಲಿ, ಇದರಲ್ಲಿ ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಇಲ್ಲ.
ದಣಿಗ್ ಫೋನ್ ಮಾಡೇ ಐತ್ ನಾವು.
ಈಗ ನಮ್ ಸ್ವಲ್ಪ ಪರಿಸ್ಥಿತಿ ಯಾರು ಬೇಡ, ಆಗಲ್ಲ, ನಮ್ದು ಪರಿಸ್ಥಿತಿ ಈಗ ಬಂದಿದ್ದು
ಪರ್ಮಿಷನ್ ಯಾರು ಕೊಟ್ರು? ಈಗ ಆರ್ ಟಿ ಕೊಟ್ಟ ಗಾಡಿ ಸೀಸ್ ಮಾಡ್ಲಾ? ಹಾ, ಅಣ್ಣ ಅದಲ್ರಿ ಅಣ್ಣ, ನಿಮ್ಗೆ ನಾನು ಎಂತ ಹೇಳಿಲ್ಲ, ನಿಮ್ ವಿಷಯ ಹೇಳಿಲ್ಲ. ಇವ್ರಿಗೆ ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ರು?
ಇಲ್ಲ, ಕೊಡ್ಲಿಲ್ಲ ಅಣ್ಣ ಪರಿಸ್ಥಿತಿ.
ನೀವು ನಿಮ್ಗೆ ಧೈರ್ಯ ಎಷ್ಟು ಇದರಲ್ಲಿ ಹಾಕ್ಲಿಕ್ಕೆ? ನೀವು ನೀವು ಯಾಕೆ ಹಾಕಬಹುದು?
ಹಾಕ್
ಆಂಬುಲೆನ್ಸ್ ಇಲ್ಲ ಆಗಿತ್ತಲ್ಲಿ.
ಅಲ್ಲ,
ಅಲ್ಲ, ಅವ್ರಿಗೆ ಕೇಳ್ಬೇಡಿ, ಅವ್ರಿಗೆ ಕೇಳಿ, ಅವ್ರಿಗೆ ಕೇಳಿ.
ಸರ್, ಅವ್ರು ಜಾಸ್ತಿ
ರೇಟ್ ಇದು ಪ್ರಶ್ನೆ ಅಲ್ಲ.
ಬಾಡಿಗೆ ಜಾಸ್ತಿ ಕೇಳಿದ್ರು ಸರ್.
ಇಲ್ಲ ಮಾವ, ನಿಮ್ದು ನಿಮ್ಮ ಹತ್ರ ನಾವೇನು ಮಾತಾಡೋದು, ನಿಮ್ದೇನು ಕೇಳ್ಬೇಡಿ.
ಏನ್ ಮಾಡುದು ಈಗ? ಇಲ್ಲ ಅಣ್ಣ, ಇದು ನನ್ನ ಗಾಡಿ, ನಮ್ಮ ಫ್ಯಾಮಿಲಿ ಅಣ್ಣ, ಅಕ್ಕ ಅಣ್ಣ ಅವರು ಅಮ್ಮ ಎಲ್ಲರ ಒಟ್ಟಿಗೆ ಬಂದದ್ದು.
ಹೌದು, ನೀವು ಗೊತ್ತುಂಟು ಯಾರ್ದು ಗಾಡಿ ಅಂತ ಕಂಡಿ.
ನಾನೇ ಗಾ
ಏನ್ ಬಾಡಿಗೆ ಹೊಡಿತಾನ ಇನ್ನು ಎಷ್ಟು ಮಾಡಿದ ಅಂತ ಗೊತ್ತು ಗೊತ್ತಾಗ್ತದೆ.
ಅಣ್ಣ ಈಗ ಬಂದಿದ್ದು ಅಷ್ಟೇ ಅಣ್ಣ ಗಾಡಿ.
ಹಾ, ಗೊತ್ತುಂಟು ಈಗ ಬಂದಿದ್ದ ಗಾಡಿ ಎಲ್ಲಿ ಅಂತ ಎಲ್ಲ ಗೊತ್ತು. ನಮ್ಗೆ ಹುಟ್ಟಿಂದ ಕಾಲ್ ಬಂದಿತ್ತು, ಗೊತ್ತಾಯ್ತಲ್ಲ. ಅಲ್ಲಿ ಗಾಡಿ
ಕೆಟ್ಟಾಗಿ ನಾನು ಬಂದಿದ್ದೇನೆ ಅಷ್ಟೇ.
ಅಮ್ಮ ಇದು ಮತ್ತೆ ಅನ್ನ ಅದಕ್ಕೆ
ಈ ಸರಿ ಅಲ್ಲ ಅಣ್ಣ, ಯಾವತ್ತೂ ಮಾಡಲ್ಲ. ನಾವು ಈಗ ಬಂದು ಒಂದು ತಿಂಗಳಾದ್ರೆ ಅಷ್ಟೇ, ಅದಕ್ಕೋಸ್ಕರ ನಾವು ಈಗ ಮಾಡಿದ್ದು.
ಅಲ್ಲ, ನಿಂಗೆ ನನ್ಗೆ ಹೇಳೋದು, ನೀ ಎಷ್ಟು ದಿನ ಆಯ್ತು ಗಾಡಿ ತಗೊಂಡು ಈಗ?
ನಾನಲ್ಲ ದನಿ ತಗೊಂಡು ಫೋನ್.
ಹಾ, ಎಷ್ಟು ದಿನ ಆಯ್ತು? ಅವ್ರ ಓನರ್ ಓನರ್ ನಂಬರ್ ನಂಬರ್ ಅಲ್ಲ, ನಾವು ಕೊಡ್ತೀವಿ. ನಾವು ಇನ್ನು ಮುಂದೆ ಪರ್ಮಿಷನ್ ಯಾರು
ನಾವು ಏನೋ ಒಂದ್
ಇಲ್ಲ ಅಣ್ಣ, ನಾನೇ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಿ,
ಅಲ್ಲ, ರಿಕ್ವೆಸ್ಟ್ ಪ್ರಶ್ನೆ ಅಲ್ರಿ. ಈ ಟೂರಿಸ್ಟ್ ಗಾಡಿನೇ ಬಾಡಿ ಯಾಕೆ ಹಾಕ್ದಪ್ಪ?
ಹೌದು ತಪ್ಪು ಸರ್, ತಪ್ಪಾಯ್ತಾ?
ಬಾಡಿ ಯಾಕೆ ಹಾಕ್ದೆ?
ನಾನೇ ಹೇಳಿದ್ದು ಸರ್, ನಾನ್ ಹೇಳಿದ್ದು ಸರ್,
ಹಾ, ನಿಂಗೆ ಯಾಕೆ ನಿಂಗೆ ಪರ್ಮಿಟ್ ಬಾಡಿ ಹಾಕ್ಲಿಕ್ಕೆ ಕೊಟ್ಟಿದ್ದಾನೆ ಟ್ಯಾಕ್ಸಿ?
ನಾನೇ ಹೇಳಿದ್ದು ಸರ್.
ನಾನು ದನಿ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡು
ನಂಗೆ ದುಡ್ಡಿಲ್ಲ ಅಂತ ಹೇಳಿ
ಅಲ್ಲ, ದುಡ್ಡಿಂದ
ಕೇಳಿ,
ನಾನೇ ಹೇಳಿದ್ದೆ ಸರ್.
ಪ್ರಶ್ನೆ ಅಲ್ಲಮ್ಮ ನಿಮ್ಗೆ.
ಅವರು ಆಂಬುಲೆನ್ಸಿಗೆ ಹದಿನೈದು ಸಾವಿರ ಕೇಳಿದ್ರು ಸರ್.
ಅಲ್ಲಲ್ಲ
ಹಾಗಾಗಿ ನಾವು ಎಂತ ಮಾಡ್ಬೇಕು?
ಅದಕ್ಕೋಸ್ಕರ ಒಂದು ಎಮರ್ಜೆನ್ಸಿ
ಸುಳ್ಳು ಹೇಳ್ಬೇಡಿ, ಸುಳ್ಳು ಹೇಳ್ಬೇಡಿ.
ಗಾಡಿ ಏನಾದ್ರು
ಅವರ
ಬಾಡಿಗೆ ಸಹ ಕೇಳಿದೆ.
ಹನ್ನೆ ಹನ್ನೆರಡು ಸಾವಿರ ಕೇಳಿದ್ರು, ಹನ್ನೆರಡುವರೆ ಸಾವಿರಕ್ಕೆ ಬಂದಿದ್ರು
ಬಾಡಿಗೆ ಪ್ರಶ್ನೆ ಅಲ್ಲ.
ಹದಿನೈದು ಸಾವಿರ ಕೇಳಿದ್ದಾರೆ ಸರ್.
ಅವರು.
ಇದಕ್ಕಿಲ್ಲ,
ಸುಳ್ಳು ಹೇಳ್ಬೇಡಿ.
ಏ ತಮ್ಮ, ನಮ್ಗೆ ಗೊತ್ತುಂಟು ಏನ್ ಎಲ್ಲಿಂದ ಬಂದೇನಿ, ಎಲ್ಲಿ ಗಾಡಿಗೆ ಏನ್
ಈಗ ಅಟ್ಕೊಳ್ಳಿಕ್ಕೆ ಹಣ ಬೇಕಲ್ಲ ನಮ್ಗೆ.
ಈಗ ಈ ಗಾಡಿ
ನಮ್ಗೆ ಬಂದದ ಇಲ್ಲಿ
ತಿಂಗಳಾಗಿ ಡಾಕ್ಟರ್ ನಾವು ದುಡಿಯಕ್ಕೆ.
ನಮ್ಗೆ ನಿಮ್ದು ದುಡ್ಡಿನ ಪ್ರಶ್ನೆ ಇಲ್ಲ.
ಅದು ಹೇಳ್ಬೇಡ. ಎಲ್ಲಿಂದ ಗಾಡಿ ನಮ್ ಫ್ಯಾಮಿಲಿ ಅಂತ ಹೇಳ್ಬೇಡ ನೀನು, ಅದು ನಮ್ಗೆಲ್ಲ ಗೊತ್ತುಂಟು.
ಅಣ್ಣ ಸತ್ಯ ಅಣ್ಣ, ನಮ್ಮ
ಹಾ,
ಅಣ್ಣ, ಪ್ರದೀಪ್ ಸರ್ನ ಕೇಳಿ ಸರ್.
ಚಿಕ್ಕಣ್ಣ ದೊಡ್ಡಣ್ಣ ಇವರು, ನಮ್ಮ ಅಕ್ಕ ನಮ್ಮ ಅಮ್ಮ ನಾನು ನಮ್ಮ ಅಣ್ಣ ಅಣ್ಣ ತೀರ್ಕೊಂಡವ್ರು, ಬೇರೆಯವ್ರು
ನಾನು ನನ್
ನೀ ಫೋನ್ ಹಚ್ಚು,
ಯಾರಲ್ಲ ಅಣ್ಣ.
ದೊಡ್ಡಣ್ಣ ಅಣ್ಣ, ನನ್ ದೊಡ್ಡಣ್ಣ.
ಫೋನ್ ಹಚ್ಚು, ಫೋನರ್ ಫೋನ್ ಹಚ್ಚು.
ಎಲ್ಲ ಬೇರೆ ಬೇರೆ, ನಾವು ಬೇರೆ ಮಾತಿಲ್ಲ.
ಬೇರೆ ಯಾರಿಲ್ಲ ಅಣ್ಣ.
ಹೌದಣ್ಣ, ಅವ್ರು ಹದಿನೈದು ಸಾವಿರ ಕೇಳಿದ್ರಣ್ಣ.
ಬಾಡಿಯಲ್ಲಿ ಡಿಕ್ಕಿಲಿ ಅದರಲ್ಲಿ ಹಾಕ ಡಿಕ್ಕಿಲಿ ಬರ್ತಿದ್ದಾನೆ ಅವನಿಗೆ.
ಹೌದಣ್ಣ.
ನಿಮ್ಗೇನು ಸ್ವಲ್ಪ ಇಲ್ವಾ ಬಾಡಿಯಲ್ಲಿ? ಬಾಡಿ ನಿಮ್ಮ
ಒಳಗಡೆ ಹಾಕೊಳ್ಳಿಕ್ಕೆ ಜನ
ಅಲ್ಲ, ಇದರಲ್ಲಿ ಹಾಕ್ಬಾರ್ದಲ್ಲ, ಇದರಲ್ಲಿ ಹಾಕ್ಬಾರ್ದಲ್ಲ.
ಮಾತಾಡ್ತಾರ.
ಹಲೋ, ಅಲ್ಲ, ಟೂರಿಸ್ಟ್ ಗಾಡಿಯಲ್ಲಿ ನಿಮ್ಗೆ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ರು? ಅಲ್ಲ, ಮನೆಯಲ್ಲಿ ಪ್ರಾಬ್ಲಮ್ ಹೌದಪ್ಪ. ನಿಮ್ಗೆ ಈ ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ರು? ಇದು ಟೂರಿಸ್ಟ್ ಹೊಡಿತಾರ, ಬಾಡಿ ಹಾಕಿ ಹೊಡಿತಾರ? ಅದು ಹೇಳಿ. ಆ ಗಾಡಿ ಸೀಸ್ ಮಾಡಿಸ್ಲಾ? ಈಗ ಗಾಡಿ ಸೀಸ್ ಮಾಡಿಸ್ಲಾ? ನಮ್ಗೆ ಬೇರೆ ವಿಷಯ ಬೇಡ. ನೀವು ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ರು ಅದು ಬೇಕು ನಮ್ಗೆ. ಮತ್ತೆ ಮತ್ತೆ ಯಾರು ಯಾರು ವಿಷಯ ಬೇಡ ನಮ್ಗೆ.
ಅಲ್ಲಿ ನೀವು ಹಿಂಗ್ ಮಾಡಿದ್ರೆ ನಾವು ಆಂಬುಲೆನ್ಸ್ನಲ್ಲಿ ಏನ್ ಮಾಡಿ ಟೂರಿಸ್ಟ್ ಪಾಡಿಗೆ ಹೋಗಕ್ಕಾಗತ್ತಾ?
ಇಲ್ಲ ಅಣ್ಣ,
ಆಗಲ್ಲಲ್ಲ.
ಇಲ್ಲ,
ಪರಿಸ್ಥಿತಿ ಸ್ವಲ್ಪ
ಹಾ, ಮತ್ತೆ ಇರ್ಲಿ, ನೀವು ಮಾಡಿದ್ದು ನಾವು ಹೇಳಲ್ಲ.
ಯಾವ್ದು
ಈಗ ಒಂದ್ಸರಿ ಮಾಡಿದ್ರಿ, ಓಕೆ.
ಅವ್ನ್ ಗೊತ್ತಿಲ್ವಾ ವಿಷಯ? ಅವ್ನ್ ಗೊತ್ತಿಲ್ವಾ?
ಹಾ,
ಟ್ಯಾಕ್ಸಿ ಡ್ರೈವರ್ ಅಲ್ವಾ ಅವ? ಟ್ಯಾಕ್ಸಿ ಡ್ರೈವರ್ ಅಲ್ಲ, ಅವ್ನಿಗೆ ಅವ್ನಿಗೆ ಅವ್ನ್ ಗೊತ್ತಿಲ್ವಾ ಅಷ್ಟು ಬಾಡಿ ಹಾಕ್ಬೇಕು ಇಲ್ಲ ಅಂತ ಕಂಡು? ಹಾ ಹೇಳಿ, ಗಾಡಿ ಸೀದಾಗಲ್ಲ ಈಗ, ಗಾಡಿ ಸೀದಾಗತ್ತಲ್ಲ ಈಗ.
ಬಂದು ನಾವು ಈಗ ಒಂದ್ ತಿಂಗಳ ಆಯ್ತು ಸರ್ ದುಡಿಯಕ್ಕೆ.
ನಾ ನಿಮ್ಮ ಹತ್ರ ಏನು ಮಾತಾಡಲ್ಲ ಸರ್, ನಮ್ಗೆ ಡ್ರೈವರ್ ಅಷ್ಟೇ.
ಅವ ಎಣ್ಣೆ ಹೊಡೆದಿದ್ದಾನೆ, ವಾಸನೆ ಬರ್ತಾ ಉಂಟ ಅವನು.
ನಾನಲ್ಲ ಸರ್, ನಾನು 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 ಮಾಡಿದ್ದೆ.
ಇಲ್ಲ ಅಣ್ಣ, ಹೌದಣ್ಣ, ಇವನಿಲ್ಲ.
ನಾನಲ್ಲ,
ಬೇಕಿದ್ರೆ ನೀವು ಚೀಟಿ ಹಾಕ್ತೇನೆ.
ನಾವು ಅಲ್ಲ ಅಣ್ಣ, ಗಾಡಿ ಮೇಲೆ ಇರ್ತೀವಿ ನಾವೆಲ್ಲ ಈಗೆಲ್ಲ.
ಸರ್. ಎಲ್ಲ ಪೂರ
ಪ್ರಾಬ್ಲಮ್ ಇದೆ ಅಪ್ಪ, ಪ್ರಾಬ್ಲಮ್ ಎಲ್ಲ ಕಡೆ ಪ್ರಾಬ್ಲಮ್ ಬರುತ್ತೆ.
ನಾನು
ಟೂರಿಸ್ಟ್ ನಮಗೆ ಬೇಡ, ಅದು ವಿಷಯ ಬೇಡ.
ಮೂವತ್ತೆಂಟು ವರ್ಷ ಸರ್ ಮಗ
ಟೂರಿಸ್ಟ್
ನಿಮ್ಮ
ತೀರ್ಕೊಂಡ, ಅದಕ್ಕೆ ರೊಕ್ಕದ್ದು ತೊಂದ್ರೆ.
ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟರು? ತಡಿ, ನಿಂಗೆ ಪರ್ಮಿಷನ್ ಯಾರು ಕೊಟ್ರು ಹಾಕ್ಲಿಕ್ಕೆ ಇದರಲ್ಲಿ?
ಇಲ್ಲ, ಪರ್ಮಿಷನ್ ಇಲ್ಲ, ನಂದು ಪರಿಸ್ಥಿತಿ
ಹಾ, ಇದು ಇದು ಆಂಬುಲೆನ್ಸಾ? ಇದು ಟೂರಿಸ್ಟ್ ಕಾರ್ ಇದು?
ಟೂರಿಸ್ಟ್ ಕಾರ್ ನಂದು.
ಹಾ, ಯಾಕೆ ಹಾಕಿದ್ರಿ ನೀವು?
ಇಲ್ಲ, ನಂದು ಸ್ವಲ್ಪ ಬೇಡ.
ಪೊಲೀಸ್ ಕಂಪ್ನಿ ಗಾಡಿ ಸೀಸ್ ಮಾಡ್ಲಾ?
ನಾನು ಅಂದ್ರೆ ಈಗ ಬಂದದ್ದು ಅಷ್ಟೇ ನಾವು ಕೆಲಸಕ್ಕೆ.
ಹಾ ಹಾ ಹೌದು, ಯಾಕೆ ಹಾಕ್ರಿ? ಯಾರು ಪರ್ಮಿಷನ್ ಕೊಟ್ರು ನಿಂಗೆ ಹಾಕ್ಲಿಕ್ಕೆ?
ಪರ್ಮಿಷನ್
ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ರು ಹೇಳಿ?
ಇಲ್ಲ, ನಮ್ ತಪ್ಪಾಗಿತ್ತು ನಮ್ದು. ಅಂದ್ರೆ ಈಗ ಬಂದ ಅಷ್ಟೇ ಗೊತ್ತು.
ತಪ್ಪಲ್ಲ, ನೀವು ಇನ್ನು ಮುಂದೆ ಹಾಕ್ಬಾರ್ದು.
ಸರ್ ಹಾ, ಹಾಕುದಿಲ್ಲ ಫಸ್ಟ್ ಈಗ ಒಂದು
ಸರ್, ನಾವು
ಹಾ, ಇದು ಸರಿ
ಕಷ್ಟದಲ್ಲಿ ಅಲ್ಲ,
ಈಗ ಬಂದಿದ್ದೀವಿ ಸರ್.
ಅಮ್ಮ, ನಿಮ್
ಅಣ್ಣ, ನಿಮ್ ಮಾತಿಲ್ಲ.
ಕಷ್ಟದಲ್ಲಿ
ನೀವು ನಿಮ್ಮ ಇದು ಪೇಪರ್ ಎಲ್ಲ ಉಂಟು.
ಯಾಕಂದ್ರೆ ಟೂರಿಸ್ಟ್ ಗಾಡಿ ಮಾಡೋದು
ಅಲ್ಲಣ್ಣ, ಗಾಡಿ ಅಲ್ಲ ಅಣ್ಣ, ನಮ್ಮ ಅಣ್ಣ ಅಣ್ಣ ಗಾಡಿ ಬೇರೆ ದನಿ ಅವ್ರದ್ದು, ನಾನು ಅವ್ರ ಹತ್ರ ರೇಟ್ ದಣಿ ಫೋನ್ ಮಾಡಿ
ಈ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಇಲ್ಲ. ನಿಮ್ ದನಿದಲ್ಲ, ನೀವು ನಿಮ್ ಸ್ವಂತ ಗಾಡಿ ಇರ್ಲಿ ಯಾವುದೇ ಇರ್ಲಿ, ಇದರಲ್ಲಿ ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಇಲ್ಲ.
ಅಣ್ಣ. ಈಗ ನಮ್ ಸ್ವಲ್ಪ ಪರಿಸ್ಥಿತಿ ಯಾರು ಬೇಡ ಅಣ್ಣ, ಬೇಡಲ್ಲ, ನಮ್ದು ಪರಿಸ್ಥಿತಿ ಕೆಟ್ಟಿದೆ.
ಪರ್ಮಿಷನ್ ಯಾರು ಕೊಟ್ರು? ಈಗ ಆರ್ ಟಿ ಕೊಟ್ಟ ಗಾಡಿ ಸೀಸ್ ಮಾಡ್ಲಾ? ಹಾ ಹಾ ಅದಲ್ರಿ ಅಣ್ಣ, ನಿಮ್ಗೆ ನಾನು ಎಂತ ಹೇಳಿಲ್ಲ, ನಿಮ್ ವಿಷಯ ಹೇಳಿಲ್ಲ.
ಈಗ ಬಂದಿದ್ದಷ್ಟೇ ಒಂದ್ ತಿಂಗಳ.
ಇವ್ರಿಗೆ ಟೂರಿಸ್ಟ್ ಗಾಡಿಯಲ್ಲಿ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ರು?
ಇಲ್ಲ, ಕೊಡ್ಲಿಲ್ಲ ಅಣ್ಣ ಪರಿಸ್ಥಿತಿ.
ನೀವು ನಿಮ್ಗೆ ಧೈರ್ಯ ಎಷ್ಟು ಇದರಲ್ಲಿ ಹಾಕ್ಲಿಕ್ಕೆ? ನೀವು ನೀವು ಯಾಕೆ ಹಾಕಬಹುದು?
ಹಾ
ಆಂಬುಲೆನ್ಸ್ ಇಲ್ಲಾಗಿತ್ತಲ್ಲಿ
ಸರ್, ಅವರು ಜಾಸ್ತಿ ರೇಟ್ ಹೇಳಿದ್ರು ಸರ್.
ಅಲ್ಲ ಅಣ್ಣ, ಸ್ವಲ್ಪ ಜಾಸ್ತಿ ಕೇಳಿದ್ರು ಸರ್.
ರೇಟ್ ಇದು ಪ್ರಶ್ನೆ ಅಲ್ಲ ಇದು.
ಇಲ್ಲ, ನಿಮ್ದು ನಿಮ್ಮ
ಈಗ ಏನ್ ಮಾಡ್ತೀರಿ ಈಗ?
ಇಲ್ಲ ಅಣ್ಣ, ಇದು ನನ್ನ ಗಾಡಿ, ನಮ್ ಫ್ಯಾಮಿಲಿ ಅಣ್ಣ, ಅಕ್ಕ ಅಣ್ಣ ಅವರು ಅಮ್ಮ ಎಲ್ಲರೂ ಒಟ್ಟಿಗೆ ಬಂದದ್ದು.
ಹೌದು, ನೀವು ಗೊತ್ತುಂಟು ಯಾರ್ದು ಗಾಡಿ ಅಂತ ಕಂಡಿ.
ನಾನೇ ಗಾ
ಏನ್ ಬಾಡಿಗೆ ಹೊಡಿತಾನ, ಇನ್ನು ಎಷ್ಟು ಮಾಡಿದ ಅಂತ ಗೊತ್ತು ಗೊತ್ತಾಗ್ಬೇಕಲ್ಲ.
ಅಣ್ಣ, ಈಗ ಬಂದಿದ್ದು ಅಷ್ಟೇ ಅಣ್ಣ ಗಾಡಿ.
ಹಾ, ಗೊತ್ತುಂಟು ಈಗ ಬಂದಿದ್ದ ಗಾಡಿ ಎಲ್ಲಿ ಅಂತ ಕಂಡು ನಮ್ಗೆಲ್ಲ ಉಂಟು. ನಮ್ಗೆ ಉಡುಪಿಯಿಂದ ಕಾಲ್ ಬಂದಿದ್ದು ಗೊತ್ತಾಯ್ತಲ್ಲ.
ಸರಿ ಸರಿ ಸರ್.
ನೀವು ಅಲ್ಲಿ ಹೋಗಿ ಗಾಡಿ ಸೀಸ್ ಮಾಡ್ತಾ ಇದ್ದು ನನಗೆ.
ಬೇಡ ಏನಣ್ಣ
ಕಾಲಲ್ಲ ಬೇಕಾದ್ರೆ ಕಾಲ್ ಕಾಲ್ ಇಲ್ಲ.
ಅದು ನಮ್ಮ ಪರಿಸ್ಥಿತಿ ಅವ್ರ ದನಿಯವ್ರನ್ನ ಕೇಳಿ ತಗೊಂಡ್ ಬಂದ ಅವರು ಆಂಬುಲೆನ್ಸ್
ನೀವು ಅದು ಅಲ್ಲ, ನೀವು ಅಲ್ಲ, ಅದಲ್ಲ, ಟೂರಿಸ್ಟ್ ಗಾಡಿಯಲ್ಲಿ ನಿಮ್ಗೆ ಬಾಡಿ ಹಾಕ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ರು?
ಹದಿನೆಂಟು ಸಾವಿರ
ಅದು ಬೇಕು ನನಗೆ.
ಪರ್ಮಿಷನ್ ಇಲ್ಲ ನಮ್ಗೆ.
ಯಾರು ಕೊಟ್ರು?
ಈಗ ಆಂಬುಲೆನ್ಸ್ ನಾವೀಗ ಟೂರಿಸ್ಟಿಗೆ ಹೋಗ್ಲಿಕ್ಕೆ ಆಗ್ತದ?
ಇಲ್ಲ.
ಆಗುದಿಲ್ಲಲ್ಲ, ನಿಮ್ಗೆ ಗೊತ್ತುಂಟಲ್ಲ.
ಹ.
ಹಾ, ಪೇಷಂಟ್ ಅಥವಾ ಬಾಡಿ ನಿಮ್ಮ ಹತ್ರ ಮಾತ್ರ.
ಅರ್ಜೆಂಟ್ ಇತ್ತು ಸರ್.
ಅರ್ಜೆಂಟ್ ನೀವು ಮಾತಾಡ್ಬೇಡ್ರಿ ಅಣ್ಣವ್ರೆ, ನೀವು ಮಾತಾಡ್ಬೇಡಿ, ರಾಂಗ್ ಆಗತ್ತೆ.
ನೀವು ಹೋಗಿ, ನೀವು ಬೇಜಾರಿಲ್ಲ.
ಇವ್ರಿಗೆ ಟೂರಿಸ್ಟ್ ಗಾಡಿಯಲ್ಲಿ ಪರ್ಮಿಷನ್ ಯಾರು ಕೊಟ್ರು ಬಾಡಿ ಹಾಕ್ಲಿಕ್ಕೆ?
ನಾವು ಮನುಷ್ಯರೇ,
ಆ ಡಿಕ್ಕಿ ಒಳಗೆ ಹಾಕೋ ಬರ್ತಿದ್ರಲ್ರಿ.
ಪ್ರಾಣಿಗಳಲ್ಲ.
ಆ ಅದು ದನನ ಅದು?
ಟೂರಿಸ್ಟ್ ಬಾಕಿ ಏನಾದ್ರು
ಅಲ್ಲ ಅಣ್ಣ.
ಆ ದನ ಅದು ಡಿಕ್ಕಿ ಒಳಗೆ ಹಾಕೋ ಬಂದಿದ್ರು, ಕಳ್ತನ ಇದ್ ಮಾಡ್ಕೊಂಡ್ ಬಂದಿದ್ರು.
ಅಣ್ಣ ನಾ ಕೆಲಸದ ಮೇಲೆ ಇದ್ವಿ ಅಣ್ಣ, ಕೇಳ್ತಾನ.
ಹೌದ್ರಿ, ನೀವ್ ಯಾಕೆ ಯಾಕೆ ಹಾಕಿದ್ರು?
ನೀವು ಟೂರಿಸ್ಟ್ ಎಲ್ಲೋ ಬಾಡಿ ಹಾಕ್ಲಿಕ್ಕೆ ಅಡ್ಡಿಲ್ವಾ?
ಯಾಕೆ ಹಾಕಿದ್ರು?
ಇಲ್ಲ, ಹಾಕ್ಬಾರ್ದು ಅಣ್ಣ, ತಪ್ಪು. ನಮ್ಮ ಪರಿಸ್ಥಿತಿ ಸ್ವಲ್ಪ ಗಂಭೀರ ಇದೆ ಅಣ್ಣ, ಅದಕ್ಕೋಸ್ಕರ ಬಂದ.
ಆಗ್ಬಾರ್ದಲ್ವಾ?